ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಸಾಮಾಜಿಕ ಸಮಸ್ಯೆಗಳ ವಿರುದ್ಧ ಮೂಡಿಬಂದ ಅಕ್ಷರ ರೂಪ ದಲಿತ ಸಾಹಿತ್ಯ ಮಹದೇವ್. ತುರುವೇಕೆರೆ. ದಲಿತ ಸಾಹಿತ್ಯ, ಬಂಡಾಯ ಸಾಹಿತ್ಯಗಳು 70ರ ದಶಕದಲ್ಲಿನ ಜಾತಿ ತಾರತಮ್ಯ, ಯಜಮಾನ ಸಂಸ್ಕೃತಿ, ಸಾಮಾಜಿಕ ಸಮಸ್ಯೆಗಳ ವಿರುದ್ಧ ಅಕ್ಷರ ರೂಪದಲ್ಲಿ ಮೂಡಿಬಂದ ಸಾಹಿತ್ಯ ಪ್ರಕಾರವಾಗಿದೆ ಎಂದು ದೊಡ್ಡ ಮಾರ್ಗೋನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಮಹದೇವ್ ತಿಳಿಸಿದರು. ತಾಲೂಕಿನ ಮಾಯಸಂದ್ರದ ಕನ್ನಡ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮಾಯಸಂದ್ರ ಹೋಬಳಿ ಘಟಕ ಆಯೋಜಿಸಿದ್ದ ಪ್ರಾಕ್ಷಿಕ ಸಾಹಿತ್ಯ ಕಾರ್ಯಕ್ರಮದಲ್ಲಿ ದಲಿತ ಸಾಹಿತ್ಯ, ಬಂಡಾಯ ಸಾಹಿತ್ಯದ ಬಗ್ಗೆ ಮಾತನಾಡಿದ ಅವರು, ಸಮಾಜದಲ್ಲಿನ ದೀನ ದಲಿತರ ಸಮಸ್ಯೆಗಳು, ಬಡತನ, ಹಸಿವು, ಅಸ್ಪೃಶ್ಯತೆ, ಜಾತಿ ವ್ಯವಸ್ಥೆ, ಬದುಕು ಬವಣೆಯಿಂದ ನೋವುಂಡವರನ್ನು ಆ ವ್ಯವಸ್ಥೆಯ ಚೌಕಟ್ಟಿನಿಂದ ಹೊರತರಬೇಕೆನ್ನುವ ಹಾಗೂ ಸೈದ್ಧಾಂತಿಕ ಚಿಂತನೆಯ ಬೆಳಕಿನೆಡೆಗೆ ಕರೆತಂದು ಬದುಕನ್ನು ಹಸನುಗೊಳಿಸುವ ನೆಲೆಗೆ ದಲಿತ ಬಂಡಾಯ ಸಾಹಿತ್ಯಗಳು ಮುನ್ನುಡಿ ಇಟ್ಟಿತು ಎಂದರು. ಬಡವ ಶ್ರೀಮಂತರ ನಡುವಿನ ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಸಂಘರ್ಷಗಳನ್ನು ತೊಡೆದು ಸಮಾಜದಲ್ಲಿ ಸಮಾನತೆ ನೆಲೆ ಮೂಡಿಸಲು ಬರಗೂರು ರಾಮಚಂದ್ರಪ್ಪ, ಸಿದ್ದಲಿಂಗಯ್ಯ, ವೀರಭದ್ರಪ್ಪ, ದೇವನೂರು ಮಹಾದೇವ ಸೇರಿದಂತೆ ಅನೇಕ ದಲಿತ ಸಾಹಿತಿಗಳ ಬರವಣಿಗೆಗಳು, ಸಾಹಿತ್ಯಗಳ ಕೊಡುಗೆ ಅಪಾರವಾಗಿದೆ ಎಂದ ಅವರು, ಜನಪದ ಸಾಹಿತ್ಯ, ದಾಸ ಸಾಹಿತ್ಯದ ರೀತಿಯಲ್ಲಿ ದಲಿತ ಬಂಡಾಯ ಸಾಹಿತ್ಯವೂ ಸಹ ನಾಡಿನ ಸಾಹಿತ್ಯ ಪರಂಪರೆಗೆ ತನ್ನದೇ ಆದ ಕೊಡುಗೆಯನ್ನು ನೀಡಿದೆ. ಕನ್ನಡ ಸಾಹಿತ್ಯ ಲೋಕದಲ್ಲಿ ದಲಿತ ಬಂಡಾಯ ಸಾಹಿತ್ಯ ದೀನ ದಲಿತರ, ಅಸ್ಪೃಶ್ಯರ, ಸಮಾಜದಲ್ಲಿ ಶೋಷಣೆಗೊಳಗಾದವರ ಪರವಾಗಿ ಮುಂಚೂಣಿಯಲ್ಲಿ ನಿಂತ ಸಾಹಿತ್ಯ ಪ್ರಕಾರ ಎಂದರೆ ತಪ್ಪಾಗಲಾರದು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಮಾಯಸಂದ್ರ ಹೋಬಳಿ ಘಟಕದ ಅಧ್ಯಕ್ಷ ಮುನಿರಾಜು ಅಧ್ಯಕ್ಷತೆ ವಹಿಸಿದರು. ಕಾರ್ಯದರ್ಶಿ ಪ್ರಕಾಶ್, ಸದಸ್ಯರಾದ ಎಂಕೆ ಚಂದ್ರಶೇಖರ್, ಸಿಎನ್ ನಂಜುಂಡಪ್ಪ, ಕಸಾಪ ನಗರ ಘಟಕ ಕಾರ್ಯದರ್ಶಿ ಗಿರೀಶ್ ಕೆ ಭಟ್, ಶಿಕ್ಷಕ ಅಶೋಕ್ ಮುಂತಾದವರಿದ್ದರು.
ಸಾಮಾನ್ಯ ಜನರಿಗೂ ಕೂಡ ಅರ್ಥವಾಗುವ ಗ್ರಾಮ್ಯ ಭಾಷೆಯಲ್ಲಿ ಬರೆದಿರ್ತಕ್ಕಂಥದ್ದನ್ನು ಕಾಣ್ಬೋದು. ಎಲ್ಲರಿಗೂ ಅರ್ಥವಾಗುವಂಥ ರೀತಿಯಲ್ಲಿ ಅವರು ಬರೆದಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಎಲ್ಲರಿಗೂ ಕೂಡ ಅರ್ಥವಾಗಬೇಕು. ಮತ್ತು ಅವರ ಕವನಗಳಲ್ಲಿ ಅತ್ಯಂತ ಒಂದು ಪ್ರತಿಭಟನೆ ಇರ್ತಕ್ಕಂಥದ್ದು, ಪ್ರತಿಭಟನೆ ಮತ್ತು ಕಿಚ್ಚು, ಆ ಒಂದು ರೋಷ ಇರ್ತಕ್ಕಂಥ ಒಂದು ಕವನಗಳನ್ನು ಅಲ್ಲಿ ಬರೆದಿರ್ತಕ್ಕಂಥದ್ದನ್ನು ಕಾಣ್ಬೋದು. ಯಾಕೆ ಅಂತಂದರೆ ನೋವು ಇದೆ, ಸಾಮಾಜಿಕ ಅಸಮಾನತೆ ವಿರುದ್ಧ ನೋವಿದೆ, ಮತ್ತು ಅವರಲ್ಲಿ ತಮ್ಮ ನೋವನ್ನು ಸ್ವತಃ ಯಾರ್ಯಾರು ಈ ದಲಿತ ಮತ್ತು ಬಂಡಾಯ ಕವಿಗಳು ಏನಿದ್ದಾರೆ, ಸ್ವತಃ ಅವರು ತಮ್ಮ ಸಾಮಾಜಿಕವಾಗಿ ನೋವು, ಯಾತನೆ, ಬವಣೆಯನ್ನು ಹೊಂದಿರತಕ್ಕಂಥವ್ರು, ಅತ್ಯಂತ ಕಡು ಬಡ ಬಡ ಕುಟುಂಬದಿಂದ ಬಂದಿರತಕ್ಕಂಥವ್ರು ಸಾಕಷ್ಟು ದಲಿತ ಕವಿಗಳಾಗಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಅವರಿಗೆ ನಿಜವಾಗಿರ್ತಕ್ಕಂಥ ಅರಿವು, ಯಾವ ಒಬ್ಬ ಸಾಹಿತಿ ತನ್ನ ಹುಟ್ಟಿದಂದಿನಿಂದ ಹಿಡಿದು ಅವನು ಓದು ಬರಹ ಅನ್ನೋ ವಿದ್ಯಾಭ್ಯಾಸವನ್ನು ಗಮನಿಸುವಂಥ ಸಂದರ್ಭದಲ್ಲಿ ಅತ್ಯಂತ ಕಷ್ಟಕರವಾಗಿರ್ತಕ್ಕಂಥ ಜೀವನದಲ್ಲಿ ಅತ್ಯಂತ ಬೇರೆಯವರಿಂದ ದಬ್ಬಾಳಿಕೆ ಆಗಿರ್ಬೋದು, ದೌರ್ಜನ್ಯ ಆಗಿರ್ಬೋದು, ನೋವು ಆಗಿರ್ಬೋದು, ಆ ನೋವುಗಳನ್ನು ಸ್ವತಃ ತಾನು ಅನುಭವಿಸಿ ತನ್ನ ಅನುಭವಗಳನ್ನೇ ಈ ಒಂದು ದಲಿತ ಸಾಹಿತ್ಯದಲ್ಲಿ ನಿವೇದಿಸಿಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಬಂಡಾಯ ಸಾಹಿತ್ಯ ಅಂತಕ್ಕಂಥದ್ದು 70ರಲ್ಲಿ ಪ್ರಾರಂಭವಾದರೂ ಕೂಡ ಕಳೆದ ಒಂದು 79, 9, 10 ವರ್ಷಗಳ ನಂತರ ಬಂಡಾಯ ಸಾಹಿತ್ಯದಲ್ಲಿ ಅದು ಮುಂದುವರಿತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ಯಾವುದೇ ಒಂದು ರೀತಿಯಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಇವತ್ತೂ ಕೂಡ ಏನು ಸಾಮಾಜಿಕವಾಗಿ ಶೋಷಣೆ ಆಗಿರ್ಬೋದು, ಸಮಾಜದಲ್ಲಿರ್ತಕ್ಕಂಥ ಕೆಲವೊಂದು ದೌರ್ಬಲ್ಯಗಳಿದ್ದು ಅಂತಹ ಸಂದರ್ಭದಲ್ಲಿ ನಾವು ಅವುಗಳನ್ನು ಮೆಟ್ಟಿ ನಿಲ್ಲಬೇಕು. ಈ ಒಂದು ಸಮಾಜದಲ್ಲಿರ್ತಕ್ಕಂಥ ಏನಿದೆ ನಮ್ಮ ಕೆಟ್ಟ ಸಂಸ್ಕೃತಿಗಳಿದೆ, ಕೆಟ್ಟ ಆಚರಣೆಗಳಿರ್ತವೆ, ಕೆಲವೊಂದು ಮೌಢ್ಯತೆಗಳು ಇದ್ದಂಥ ಸಂದರ್ಭದಲ್ಲಿ ಅವರು ಬೇರೆ ಯಜಮಾನ ಸಂಸ್ಕೃತಿಯ ಶೋಷಣೆಗೆ ಒಳಗಾಗಿ ಕೆಲವು ಜನರುಗಳು ಸಾಮಾಜಿಕವಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಂದರ್ಭ, ಅಂಥ ತುಳಿತಕ್ಕಾಗಿರ್ತಕ್ಕಂಥ ಜನರ ನೋವನ್ನು ಅರಿತು ಅವತ್ತಿನ ದಿನ ಪ್ರತಿಭಟನಾ ಸಾಹಿತ್ಯ ರೂಪದಲ್ಲಿ, ಶೋಷಣೆ ರೂಪದಲ್ಲಿ ಸಾಹಿತ್ಯ ಅಂತಕ್ಕಂಥದ್ದು ಹೊರಹೊಮ್ಮಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಹಾಗಾಗಿ ಅವರು ಬರೆದಿರ್ತಕ್ಕಂಥ ಸಾಹಿತ್ಯ ಇವತ್ತಿಗೂ ಕೂಡ ಸಾಕಷ್ಟು ಪದವಿ ಹಂತದಲ್ಲಿ ತರಗತಿಗಳಲ್ಲಿ ನಾವು ಹೆಚ್ಚು ಹೆಚ್ಚಿನದಾಗಿ ಅವರ ವಿಚಾರಗಳನ್ನು ಅಧ್ಯಯನವನ್ನು ನಾವು ಮಾಡ್ತಾ ಹೋಗ್ತೀವಿ. ಯಾಕೆ ಅಂತಂದರೆ ಎಲ್ಲ ಸಾಹಿತಿಗಳ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ತಮ್ಮ ಅಗಚೂರಿನ ಪೋಸ್ಟ್ ಆಫೀಸ್ ಅಂತಕ್ಕಂಥ ಒಂದು ಕೃತಿಯನ್ನು ಬರೆದಂಥ ಆ ಸಂದರ್ಭಗಳಲ್ಲಿ ಉಲ್ಲೇಖ ಮಾಡಿರುವುದೇನೆಂದರೆ, ನವ್ಯ ಸಾಹಿತ್ಯವನ್ನು ಎಲ್ಲರೂ ಕೂಡ ಅದನ್ನೇ ಅವಲಂಬಿಸ್ಕೊಳ್ಳಿ, ಬೇರೆ ಸಾಹಿತ್ಯಗಳಿಗೆ ನೀವು ಕೂಡ ಅದಕ್ಕೆ ಬದಲಾವಣೆಯನ್ನು ಹೊಂದಿ ಅಂತಂಥ ಸಂದರ್ಭದಲ್ಲಿ ಈ ಒಂದು ದಲಿತ ಮತ್ತು ಬಂಡಾಯ ಸಾಹಿತ್ಯ ಅಂತಕ್ಕಂಥದ್ದು ಉಗಮವಾದ ಕಾರಣವಾಯಿತು. ಇನ್ನೂ ಹಲವಾರು ಶಿವರಾಮ್ ಕಾರಂತರ ಚೋಮನದುಡಿ ಇರ್ಬೋದು, ಅಲ್ಲೂ ಕೂಡ ಬಂಡಾಯದ ಧ್ವನಿ ಎದ್ದಿರ್ತಕ್ಕಂಥದ್ದು ಕಾಣ್ಬೋದು. ಏಕೆ ಬೇರೆ ಬೇರೆ ಕವಿಗಳು ಕೂಡ ಬಂಡಾಯದ ನೋವನ್ನು ಕುರಿತು ಅಂದಿನ ಕಾಲಘಟ್ಟದಲ್ಲಿ ಬರೆದಿರ್ತಕ್ಕಂಥ ಕೃತಿಗಳನ್ನು ನಾವು ಗಮನಿಸ್ತಾ ಇದ್ದೀವಿ.
Bureau report, Janata Times 7, Turuvekere.